ಇದು ಅಷ್ಟಶನೇಶ್ವರ ಕ್ಷೇತ್ರ, ಪಂಚಾಕ್ಷಿಪುರಂ, ತಮಿಳುನಾಡು, ಬೆಂಗಳೂರಿಂದ ಐವತ್ತು ಕಿಲೋಮೀಟ್ರು. ಭಕ್ತರು ಸ್ವಾಮಿ ಹತ್ರ ಏನೋ ಅವ್ರ ಮನಸ್ಸಲ್ಲಿರೋ ಕೋರಿಕೆಯನ್ನು ಕೇಳ್ಕೊಳ್ತಾರೆ. ಅದು ಯಾವ ರೀತಿಯಾಗಿ ಅಂತಂದರೆ, ಸ್ವಾಮಿ ಅಷ್ಟಶನೇಶ್ವರ ಬೇಗ ಆಗುತ್ತೆ ಅಂದರೆ ಬಲಗಡೆ ತಿರುಗುತ್ತೆ, ನಿಧಾನವಾಗಿ ಆಗುತ್ತೆ ಅಂದರೆ ಎಡಗಡೆ ತಿರುಗುತ್ತೆ. ಅವರು ಮನಸ್ಸಲ್ಲಿ ಅಂದ್ಕೊಂಡಿರೋ ಕೆಲಸ ಆಗೋದಿಲ್ಲ ಅಂದರೆ ಪೂರ್ತಿಯಾಗಿ ಮಧ್ಯದಲ್ಲಿ ನಿಂತ್ಕೊಂಡ್ಬಿಡುತ್ತೆ. ಇದು ವಿಶೇಷವಾದ ಸುತ್ತು ಕಲ್ಲು. ಇದರಲ್ಲಿ ಹನ್ನೆರಡು ವರ್ಷದ ಮೇಲ್ಪಟ್ಟ ಮೇಲ್ಪಟ್ಟವರು, ಯಾಕೆಂದರೆ ಬಾಲಕರಿಗೆ ದೇವ್ರ ಸಮಾನ ಇರ್ತಾರೆ, ಬಾಲಕರು ಕುಳಿತುಕೊಳ್ಳೋದು ಬೇಡ. ಅದ್ರ ಬದಲಾಗಿ ಅವ್ರ ತಾಯಿಯಾಗಿ ತಂದೆಯಾಗಲಿ ಕುಳಿತುಕೊಂಡು ಕೇಳ್ಕೊಳ್ಬೋದು. ವಿದ್ಯಾಭ್ಯಾಸದ್ದು, ಅನಾರೋಗ್ಯ ಸಮಸ್ಯೆ, ಏನಾದ್ರು ಕೋರ್ಟ್ ಕೇಸದಾಗಿರ್ಬೋದು, ಭೂಮಿ ವಿಚಾರ ಆಗಿರ್ಬೋದು, ಯಾವುದೇ ಇದ್ರೂ ಸಹ ಅದರಲ್ಲಿ ಈ ಸ್ವಾಮಿಯನ್ನು ನಂಬಿ ಬರ್ತಾರೆ. ಯಾರು ನಂಬಿ ಬರ್ತಾರೋ ಅಂಥವರಿಗೆ ಅದು ಪರೀಕ್ಷೆ. ಅಂದರೆ ಅದು ತಾನಾಗಿ ಸುತ್ತುವ ಕಲ್ಲು. ಅವ್ರು ಅಂದ್ಕೊಂಡಿರೋ ಕೆಲಸ ಬೇಗ ಆಗುತ್ತೆ ಅಂದರೆ ಬಲಗಡೆ ತಿರುಗುತ್ತೆ ಅದು. ಅವ್ರು ಅಂದ್ಕೊಂಡಿರೋ ಕೆಲಸ ನಿಧಾನವಾಗಿ ಆಗುತ್ತೆ ಅಂದರೆ ತುಂಬ ಲೇಟ್ ಆಗುತ್ತೆ ಅಂದರೆ ಎಡ ಎಡಭಾಗಕ್ಕೆ ತಿರುಗುತ್ತೆ. ಅವ್ರು ಅಂದ್ಕೊಂಡಿರೋದು ಆ ಕಾರ್ಯ ಏನೇ ಕೆಲಸ ಇದ್ರೂ ಅದು ಆಗೋದಿಲ್ಲ ಅಂದರೆ ಮಧ್ಯದಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಇದು ವಿಶೇಷವಾಗಿ ಸುತ್ತುವ ಕಲ್ಲು. ಇದು ಕಪ್ಪು ದಾರ. ಶನೇಶ್ವರ ಸ್ವಾಮಿಗೆ ತುಂಬ ಪ್ರಿಯವಾದದ್ದು ಕಪ್ಪು. ಕಪ್ಪು ಎಳ್ಳು, ಕಪ್ಪು ಎಳ್ಳು ಬತ್ತಿ ಮತ್ತು ಕಪ್ಪು ದಾರ, ತೆಂಗಿನಕಾಯಿ ಕಪ್ಪು ಬಟ್ಟೆಯಲ್ಲಿ ಕಟ್ಟಿರುವಂಥದ್ದು. ಇದೆಲ್ಲ ಏತಕ್ಕೆ ಅಂತಂದರೆ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ. ಅದರಲ್ಲೂ ಶನೇಶ್ವರನಿಗೆ ತುಂಬ ಪ್ರಿಯವಾದದ್ದು ಕಪ್ಪು. ಈ ಕಪ್ಪನ್ನು ಸಮರ್ಪಿಸಬೇಕು. ಇನ್ನೊಂದು, ಈಗ ಶನಿ ದೋಷ ಅಂತಂದರೆ ಏಳುವರೆ ವರ್ಷ ಇರುತ್ತೆ. ಏಳರ ಶನಿ ಅಂದರೆ ಅಷ್ಟಮ ಶನಿ, ಪಂಚಮ ಶನಿ ಇರುತ್ತೆ. ಅದನ್ನು ನಾವು ಪೂರ್ತಿಯಾಗಿ ನಿವಾರಣೆ ಮಾಡೋಕ್ಕಾಗಲ್ಲ, ಅದು ಅವ್ರ ಕರ್ಮಫಲ. ಈ ಕರ್ಮಫಲ ಅಂತ ಬಂದಾಗ ಏನಾಗುತ್ತೆ, ಅವರಿಗೆ ಫೈನಾನ್ಸ್ ಪ್ರಾಬ್ಲಮ್ಮು, ಅನಾರೋಗ್ಯ ಸಮಸ್ಯೆ, ಮತ್ತು ಕುಟುಂಬದಲ್ಲಿ ಕಲಹ ಎಲ್ಲ ಬರುತ್ತೆ. ಮತ್ತು ಅನ್ನ ಇಲ್ಲದೆ, ಆಹಾರ ಇಲ್ಲದೆ, ಕೆಲಸ ಕಾರ್ಯ ಇಲ್ಲದೆ ಕಳ್ಕೊಳ್ತಾರೆ. ಇಂಥದ್ದೆಲ್ಲ ಬಂದಾಗ ಏನಾಗುತ್ತೆ, ಶನಿ ಅನ್ನೋದು ಅವರ ಜಾತಕದಲ್ಲಿ ಪ್ರವೇಶ ಆಗಿರ್ತೈತೆ. ಅಂತಹ ಸಮಯದಲ್ಲಿ ಅವರು ಶನೇಶ್ವರ ಸ್ವಾಮಿಗೆ ಮೊರೆ ಹೋಗಿ, ಇದು ತಾತ್ಕಾಲಿಕ ಆದರೂ ಇದು ನೂರಕ್ಕೆ ನೂರು ಪರ್ಸೆಂಟ್ ಕೆಲಸ ಮಾಡುತ್ತೆ. ಯಾವ ರೀತಿ ಅಂತಂದರೆ ಅವರು ನಂಬಿಕೆ ಇಡಬೇಕು ಮೈನು. ಇದು ಎಂಟು ಗಂಟೆ ಹಾಕಿರ್ತಾರೆ ಈ ಕಪ್ಪು ದಾರದಲ್ಲಿ. ಅಷ್ಟಶನೇಶ್ವರ ಅಂತಂದರೆ ಎಂಟು ದಿಕ್ಕಲ್ಲೂ ಸಂಚಾರ ಮಾಡುವಂತಹ ಸ್ವಾಮಿ. ಯಾರೇ ಭಕ್ತರು ಬಂದರೂ ನಂಬಿ ಬಂದವರಿಗೆ ಅವರಿಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥದ್ದು ಈ ನಮ್ಮ ಅಷ್ಟಶನೇಶ್ವರ ಸ್ವಾಮಿ. ತಾಮ್ರದ ತಗಡಿನ ಪತ್ರ ಅಂದರೆ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಉಪಯೋಗಿಸ್ತಾ ಇದ್ದಂಥದ್ದು. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ, ಪ್ರೇಮ ಪತ್ರ ಅಂತೇಳಿ ನಾವು ಪೇಪರಲ್ಲಿ ಬರೆದಾಗ ಅದು ಅಳಿಸೋಗ್ಬಿಡುತ್ತೆ. ಆದರೆ ಇದು ತಾಮ್ರದ ತಗಡಿನಲ್ಲಿ ಬರೆದಿರುವಂಥದ್ದು. ಕೆಲವರು ಹೇಳೋಕ್ಕಾಗದೇ ಇರೋಂಥ ವಿಚಾರ ಇರುತ್ತೆ, ಅವ್ರ ನೋವಿರುತ್ತೆ, ಅದು ಸ್ವಾಮಿ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅಥವಾ ಒಬ್ಬ ಸ್ನೇಹಿತರಿಗೂ ಹೇಳ್ಕೊಳಕ್ಕಾಗಲ್ಲ. ಆಗ ದೇವ್ರ ಮೊರೆ ಹೋದಾಗ ಇದು ನಮ್ಮ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ನೀವು ನೋಡಬಹುದು. ಸುಮಾರು ಜನರು ಅದನ್ನು ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ಬರೆದಿರ್ತಾರೆ, ಅವ್ರ ರಿಸಲ್ಟ್ ಬಂದಿರುತ್ತೆ, ಅವ್ರು ಬಂದು ಹೇಳ್ತಾರೆ ನಮಗೆ. ಮತ್ತು ಅವರು ಬೇರೆ ಏನೇ ಸಮಸ್ಯೆ ಇದ್ದರೂ ಕೆಲವೊಂದು ಹೇಳಿ ಬರ್ಸ್ತಾರೆ, ಕೆಲವೊಂದು ಹೇಳೋಕ್ಕಾಗದೇ ಇರೋಂಥ ನೋವಿರುತ್ತೆ.